ಏನು ಮಾಡ್ತೀಯಾ?
ಸೈಲೆಂಟಾಗಿ ಇರ್ತೀನಿ ನಾಳೆಯಿಂದ.
ಪ್ರತಿ ಸಲ ಅದನ್ನೇ ಹೇಳ್ತಾ ಇರೋದು. ಸೈಲೆಂಟಾಗಿ ಅಂದರೆ ಹೆಂಗಿರ್ತೀಯ?
ಹಂಗೆ.
ಪಾಠ ಹೇಳ್ಕೊಡುವಾಗ ಅವಾಗಲೂ ಹಂಗೆ ಬಾಯಿ ಮುಚ್ಕೊಂಡಿರ್ತೀಯಾ?
ಹ್ಞೂ, ಬರೀತೇನೆ.
ಹೆಂಗೆ ಬರೀತೀಯಾ?
ಕೈಯಿಂದ.
ಹೇಳಲ್ಲ.
ಅವ್ರು ಹೇಳ್ತಾರೆ ಅವಾಗ ಬಾಯಲ್ಲಿ.
ಹಾಂ, ಅವಾಗ ಬಾಯಿ ಮುಚ್ಕೊಂಡಿರ್ತೀಯಲ್ಲ, ಅದು ಹೆಂಗೆ ಹೇಳ್ತೀಯ ನೀನು?
ಬಾಯಿ ಮುಚ್ಕೊಂಡಿರಲ್ಲ.
ಹಾಂ.
ಅವ್ರು ಹೇಳ್ದಾಗ ನಾವು ಹಂಗೆ ಹೇಳ್ಕೊಂಡು ಬರಿತೀವಿ.
ಹಂಗೆ ಹೇಳ್ಕೊಂಬರೀತೀರಾ?
ಹ್ಮ್.
ಹ್ಞೂ. ಒಟ್ಟಲ್ಲಿ ನಿನಗೆ ಏನಾದರೂ ಹೇಳ್ಬೇಕಂದ್ರೆ ಹೊಡೆದೇ ಹೇಳ್ಬೇಕಾ?
ಹ್ಮ್.
ನಗ್ನಗ್ತಾ ನೈಸಲ್ಲಿ ಹೇಳಿದ್ರೆ ಆಗಲ್ಲ.
ಮೈಸೂರಲ್ಲಿ ಆಗಲ್ಲ.
ಹೊಡೆದೇ ಹೇಳ್ಬೇಕು.
ಹೇಳ್ತಾನಂದ್ರೂ ಆಯ್ತದೆ.
ನೆನೆ ಹೊಡಿಬೇಕಾಗಿತ್ತು ನಾನು ನಿನಗೆ, ಹೌದಲ್ವಾ?
ಹ್ಮ್.
ನಾನು ನಿನ್ಗೆ ನೆನೆ ಹೊಡಿದಲ್ಲ, ಐಸ್ ಕ್ರೀಮ್ ಕೊಡ್ಸ್ಕೊಂಡು ಬಂದಲ್ಲ, ಅದೇ ತಪ್ಪಾಗಿದ್ದು.
ಅದೇ ತಪ್ಪಾಗಿದ್ದು.
ಕರೆಕ್ಟು. ನಿನ್ನೆ ಅಲ್ಲೇ ಹೊಡಿಬೇಕಾಗಿತ್ತು ನಾನು ನಿನಗೆ. ಐಸ್ ಕ್ರೀಮ್ ಕೊಡಿಸ್ಬಾರ್ದಾಗಿತ್ತು, ಮನೆಗೆ ಕರ್ಕೊಂಬಂದ್ಬಿಟ್ಟು ಕೊಡಬೇಕಾಗಿತ್ತು ಬದಾಸ್ ಸರಿಯಾಗಿ, ಅಲ್ವಾ?
ಹ್ಮ್.
ಹ್ಞೂ.
ಹ್ಮ್.
ನಾನು ಪಾಪ ಸಣ್ಣ ಮಕ್ಕಳು ಕಿರ್ಚಾಡೋದು ಕೂಗಾಡೋದು ಸಹಜ ಅಲ್ವಾ? ನೈಸಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೋತಾರೆ. ಅದಕ್ಕೆ ನಿನಗೆ ಹೊಡಿದಂಗೆ ಕರ್ಕೊಂಬಂದೆ. ನೀನು ನೋಡಿದ್ರೆ ಅದೇ ಮಿಸ್ಟೇಕ್ ಮಾಡ್ತಾ ಇದೀಯ. ಹಾಂ, ನೀನು ನೋಡು ನೋಡು, ನಿನ್ನ ಒಬ್ಳದೇ ಅಂತಲ್ಲ, ಎಲ್ಲ ಮಕ್ಕಳು ಅದೇ ತಪ್ಪು ಮಾಡಿದ್ದೀರಾ. ಬಟ್ ನಾನು ಹೇಳ್ತಾ ಇರೋದು, ಬೇರೆಯವ್ರು ಏನಾದರೂ ಮಾಡ್ಕೊಳ್ಳಿ, ನೀನು ಆ ತಪ್ಪನ್ನು ಮಾಡಬಾರ್ದು. ಹೆಂಗಿರ್ಬೇಕಂದ್ರೆ ನೋಡಿ, ಜೀವಿತ ಎಷ್ಟು ಒಳ್ಳೆ ಹುಡುಗಿ, ಎಷ್ಟು ಸೈಲೆಂಟಾಗಿದ್ದಾಳೆ, ನೀವೆಲ್ಲರೂ ಜೀವಿತನ ಥರ ಇರಬೇಕು ಅಂತ ಮ್ಯಾಮ್ ಹೇಳಬೇಕು, ಆಯಿತಾ?
ಹ್ಮ್.
ಆ ಥರ ನಡ್ಕೋಬೇಕು ನೀನು. ನಿನ್ನ ಫ್ರೆಂಡ್ಸ್ ಎಲ್ಲ ಕಿರ್ಚಾಡ್ತಾರೆ ಅಂತ ನೀನು ಕಿರ್ಚಾಡಬಾರ್ದು, ಆಯಿತಾ?
ಹ್ಮ್.
ಹಾಂ, ಮನೇಲಿ ಬಂದಾಗ ಕಿರ್ಚಾಡ್ಕೋತೀಯ, ದರ್ಶಿನಿ ಜೊತೆ ಆಟ ಆಡ್ತೀಯ, ಅವಾಗೇನಾದರೂ ಅಂತೀನ ನಾನು? ಅವಾಗೇನಾದರೂ ಬೈತೀನಾ?
ಹ್ಮ್.
ಇಲ್ಲ. ಬಟ್ ಸ್ಕೂಲ್ಗೆ ಹೋದಾಗ ಡೀಸೆಂಟಾಗಿರಬೇಕು ಸ್ವಲ್ಪ, ಆಯಿತಾ?
ಹ್ಮ್.
ಇದು ತರಲೆ ಆಡೋ ವಯಸ್ಸು, ತರಲೆ ಆಡೋದು ಓಕೆ, ಬಟ್ ಕ್ಲಾಸ್ ರೂಮಲ್ಲಿ ಅದೆಲ್ಲ ಮಾಡಬಾರ್ದು, ಆಯಿತಾ? ಮ್ಯಾಮ್ ಏನು ಹೇಳ್ತಾರೋ ಅದು ನೀಟಾಗಿ ಕೇಳಬೇಕು. ಮ್ಯಾಮ್ ಸೈಲೆಂಟಾಗಿ ಕೂತ್ಕೊಳ್ಳಿದ್ರೆ ಕೂತ್ಕೋಬೇಕು, ಬರೀರಿ ಅಂದರೆ ಬರೀಬೇಕು. ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಬೇಕು. ಮ್ಯಾಮ್ ಯಾರೋ ಗಲಾಟೆ ಮಾಡಬೇಡಿ ಕೂತ್ಕೊಳ್ಳಿ ಅಂತ ಹೇಳಿದ್ರು ನೀನು ಗಲಾಟೆ ಮಾಡ್ತೀಯ, ಹೌದಲ್ವಾ?
ಹ್ಮ್.
ನಿನ್ನ ಫ್ರೆಂಡ್ಸ್ ಎಲ್ಲ ಗಲಾಟೆ ಮಾಡ್ತಿರ್ತಾರೆ, ನೀನು ಮಾಡ್ತೀಯ. ಒಂದು ಕುರಿ ಹಳ್ಳಕ್ಕೆ ಬಿತ್ತು ಅಂತ ಎಲ್ಲ ಕುರಿನೂ ಹಳ್ಳಕ್ಕೆ ಬೀಳೋದೇ ಕೆಲಸ. ಹಂಗೆ ಮಾಡಬಾರ್ದು, ಅದು ತಪ್ಪು.
ಅವಾಗ ಮ್ಯಾಮು ಪಾಠ ಹೇಳುವಾಗ ಫಸ್ಟ್ ಒನ್ನು ಅವರೇ ಬರೀತಾರೆ.
ಹ್ಞೂ. ಹ್ಞೂ.
ಬುಕ್ಕಲ್ಲಿ ನೋಡ್ಕೊಂಡು ಅಲ್ಲಿ ಬರ್ದಿರ್ತಾರೆ.
ಹ್ಞೂ.
ರಫ್ ಬುಕ್ ಐತಲ್ಲ, ಇಷ್ಟು ದೊಡ್ಡದು, ಅದ್ರಲ್ಲಿ ಬರ್ದಿರ್ತಾರೆ ಡಕ್ ಡಕ್ ಸ್ಪೆಲ್ಲಿಂಗು.
ಹ್ಞೂ. ಹ್ಞೂ. ಹ್ಞೂ.
ಅದರೆಲ್ಲ ಬರ್ದಿರ್ತಾರೆ, ಡಕ್ ಚಿತ್ರನು ಬರ್ದಿರ್ತಾರೆ.
ಹ್ಞೂ.
ಎಲ್ಲ ಬರ್ದಿರ್ತಾರೆ ಬುಕ್ಕಲ್ಲಿ ಅವರೇ.
ಈಗ ನಿನ್ನೆಲ್ಲ ನೀವೆಲ್ಲ ಸೇರ್ಕೊಂಡು, ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಮ್ಯಾಮ್ ಸುಮ್ಮನೆ ಕೂತ್ಕೊಳ್ಳಿ ಅಂತ ಅದೇನೋ ಆಟ ಆಡೋದೆಲ್ಲ ಹೇಳ್ಕೊಡಕ್ಕೆ ಬಂದಾಗಲೂ ಕೂಡ ಸುಮ್ಮನೆ ಇರ್ದಿಲ್ಲ, ಗಲಾಟೆ ಮಾಡಿಸಿ ಮ್ಯಾಮಿಗೆ ಬೇಜಾರು ಮಾಡಿಸಿದ್ರಲ್ಲ, ನಿಮ್ಗೇನು ಫೀಲ್ ಆಗಲಿಲ್ವಾ ಯಾರಿಗೂ?
ಹಾ. ಹ್ಮ್. ಆಯ್ತು.
ಏನು ಅನ್ನಿಸ್ತು?
ನಮಗೂ ಬೇಜಾರು ಅನಿಸ್ತು.
ಏನಂತ?
ನಾನು ನಮ್ಮ ಮಾತಾಡ್ಸಿಲ್ವಲ್ಲ ಅಂತ.
ಹಾಂ, ಫೀಲ್ ಆಯ್ತಲ್ವಾ ನಿಮಗೆ? ಆ ಥರ ಫೀಲ್ ಆಗಬೇಕು ಅಂತಲೇ ನಿಮಗೆ ಒದೆ ಹೊಡೆದ್ರೆ ನೀವು ಕಲಿಯಲ್ಲ. ಪಾಪ ನಿಮ್ಗೆ ಒದೆ ಹೊಡೆಯೋದು, ಒದೆ ತಿನ್ನೋ ವಯಸ್ಸು ಅಲ್ಲ, ಆಯಿತಾ? ಒದೆ ಹೊಡಿಬಾರ್ದು ನಿಮಗೆಲ್ಲ. ಸಣ್ಣ ಸಣ್ಣ ಮಕ್ಳುಗಳು ಸ್ಕೂಲ್ಗಳಲ್ಲಿ ಹೊಡೆಯಲ್ಲ. ಅದಕ್ಕೆ ಆ ಥರ ಸೆಂಟಿಮೆಂಟಾಗಿ ಮಾಡಿದ್ರೆ ಆವಾಗ ನಿಮಗೆಲ್ಲ ಫೀಲ್ ಆಗುತ್ತೆ, ಅಯ್ಯೋ ನಾವು ಗಲಾಟೆ ಮಾಡಿದ್ದಕ್ಕೆ ಮ್ಯಾಮ್ ಬೇಜಾರು ಮಾಡ್ಕೊಂಡವ್ರೆ ಅಂತ ನಿಮ್ಗೆ ಅನಿಸುತ್ತೆ ಅಂತ. ಅದಕ್ಕೆ ಮ್ಯಾಮ್ ಆ ಥರ ಮಾಡಿದ್ದು. ಅರ್ಥ ಆಯ್ತಾ?
ಮಕ್ಳಿಗೆಲ್ಲ ಬೇಜಾರಾಗಿಲ್ಲ.
ಹೌದೌದು, ಅವ್ರಿಗೆ ನಿಮ್ಮ ಮ್ಯಾಮ್ಗೆ ನಿಮ್ಮನ್ನು ಕಂಡ್ರೆ ತುಂಬ ಪ್ರೀತಿ, ತುಂಬ ಇಷ್ಟ. ಅದಕ್ಕೆ ಅವ್ರು ನಿಮ್ಗೆ ಆಟ ಆಡಿಸೋದು, ಪಾಠ ಹೇಳ್ಕೊಡೋದು ಅದನ್ನೆಲ್ಲನೂ ಮಾಡ್ತಾರೆ ಅದಕ್ಕೋಸ್ಕರನೇ, ಆಯಿತಾ? ನೀವೆಲ್ಲ ಬೇಜಾರು ಮಾಡಿಸ್ತೀರಲ್ವ, ಎಷ್ಟು ಸುಮ್ಮನೆ ಕೂತ್ಕೊಳ್ಳಿ ಅಂದರೂ ಕೂತ್ಕೊಳ್ಳಲ್ಲ. ಸೊ ಅದಕ್ಕೆ ನಿಮ್ಮನ್ನು ಮಾತಾಡಿಸ್ತಿಲ್ಲ, ಅವ್ರು ಮುನ್ಸ್ಕೊಂಡ ಥರ ನಾಟಕ ಮಾಡಿದ್ರೆ ಅವಾಗ ನಿಮಗೆ ಸ್ವಲ್ಪ ಬುದ್ಧಿ ಬರುತ್ತೆ, ನಿಮ್ಮ ತಪ್ಪು ನಿಮ್ಗೆ ಅರಿವಾಗುತ್ತೆ. ನಾವು ಬೇಜಾರು ಮಾಡಿಸ್ಬಿಟ್ವಿ ಮ್ಯಾಮ್ಗೆ, ಗಲಾಟೆ ಮಾಡಿಬಿಟ್ವಿ, ಅದಕ್ಕೆ ಮ್ಯಾಮ್ ಬೇಜಾರಾಗಿದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ. ಅದಕ್ಕೋಸ್ಕರ ಮ್ಯಾಮು ಆ ಥರ ಇದು ಮಾಡ್ತಾರೆ, ಆಯಿತಾ? ಹಂಗೆ ಅಂದ್ಬಿಟ್ಟು ಹಂಗಂತ ಎಲ್ಲರಿಗೂ ಹೇಳ್ಕೊಂಬಂದೀಯ
ಏನಂತ?
ಮ್ಯಾಮು ನಮಗೆ ಫೀಲ್ ಆಗಲಿ, ಬುದ್ಧಿ ಬರಲಿ ಅಂತ ಇದು ಮಾಡ್ತಾರೆ ಅಂತ ನಾನು ನಿನಗೆ ಹೇಳ್ತಾ ಇರೋದು. ನೀವು ಹಂಗೆ ಬೇಜಾರು ಮಾಡಿಸ್ತೀರಲ್ವಾ, ಅವಾಗ ಮ್ಯಾಮ್ಗೂ ಬೇಜಾರಾಗುತ್ತೆ. ಅದಕ್ಕೆ ನಿಮ್ಗೇನು ಫೀಲ್ ಆಗುತ್ತೆ?
ಅವತ್ತು ಮ್ಯಾಮ್ ಹೇಳಿದ್ರೆ ನನ್ನ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು.
ನೋಡ್ದಾ ನೋಡಿ ಎಷ್ಟು ಬೇಜಾರು ಮಾಡಿಸಿದ್ದೀರಾ ನೀವು. ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳೋರು ಕೂತ್ಕೊಳ್ಳೋದಂಗೆ ಗಲಾಟೆ ಮಾಡಿದಿರಲ್ಲ, ಅದಕ್ಕೆ ಮ್ಯಾಮ್ಗೆ ತುಂಬ ಬೇಜಾರಾಗಿ ಕಣ್ಣಲ್ಲಿ ನೀರು ಬಂದಿರುತ್ತೆ, ಹೌದಲ್ವಾ? ಮ್ಯಾಮ್ಗೆ ಕಣ್ಣಲ್ಲಿ ನೀರು ಹಾಕ್ಸ್ಬಾರ್ದಲ್ವಾ, ತಪ್ಪಲ್ವಾ ಅದು? ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಬೇಕಲ್ವಾ? ಈಗ ನೀನು ಗುಡ್ ಗರ್ಲ್ ಥರ ಕೂತ್ಕೊಂಡಿದ್ರೆ ಮ್ಯಾಮ್ ಹೇಳ್ತಾರೆ, ನೋಡಿ ಜೀವಿತ ಎಷ್ಟು ಡೀಸೆಂಟಾಗಿದ್ದಾಳೆ, ಸೈಲೆಂಟಾಗಿದ್ದಾಳೆ, ನೀವೆಲ್ಲರೂ ಜೀವಿತನ ಥರ ಕಲಿಬೇಕು ಅಂತ ಹೇಳ್ತಾರೆ, ಹೌದಾ? ಅವಾಗ ನಿನ್ನ ನೋಡಿ ಎಲ್ಲರೂ ನಿನ್ನ ಥರನೇ ಕಲಿಬೋದು ಅಲ್ವಾ? ನಿನ್ನಿಂದನೇ ಶುರುವಾಗಲಿ ಬಿಡು, ನೀನು ಡೀಸೆಂಟ್ ಆಗು, ಎಲ್ಲರೂ ತರಲೆಗಳೇ ನೀವೆಲ್ಲ ಅಲ್ವಾ? ನೀನು ಡೀಸೆಂಟಾಗಿ ಸೈಲೆಂಟ್ ಆಗು, ಅವಾಗ ಎಲ್ಲರೂ ನಿನ್ನೆ ನೋಡಿ ಕಲಿತಾರೆ. ಅವಾಗ ಜೀವಿತ is a very good ಅಂತಾರೆ, ಅವಾಗ ಎಲ್ಲ ಮಕ್ಕಳನ್ನು ಗುಡ್ ಅಂತಾರೆ, ಗುಡ್ ಬಾಯ್ಸ್ ಗುಡ್ ಗರ್ಲ್ಸ್ ಅಂತಾರೆ. ಅದಕ್ಕೆ ನಾನು ಹೇಳೋದು, ನೀನು ಡೀಸೆಂಟಾಗಿರು, ಆಯಿತಾ? ಓದೋದು ಬರೆಯೋದು ಎಲ್ಲ ಚೆನ್ನಾಗಿ ಮಾಡ್ತೀಯ, ಈ ಥರಲೇ ಕೆಲಸವನ್ನು ಮಾಡ್ತೀಯ, ಆಯಿತಾ? ಕ್ಲಾಸಲ್ಲಿ ಅದೆಲ್ಲ ಮಾಡಬಾರ್ದು, ಓಕೆನಾ? ಹ್ಞೂ ಓಕೆ. ನಾನು ಹೇಳಿದ್ದೆ ತಾನೆ ಇವತ್ತು ಬೆಳಿಗ್ಗೆ ಹೋದಾಗ ಕ್ಲಾಸ್ ರೂಮ್ಗೆ ಮ್ಯಾಮ್ ಬಂದ ಕೂಡಲೇ ಸಾರಿ ಕೇಳಬೇಕು ಅಂತ ಹೇಳಿದ್ದೆ ತಾನೆ, ಕೇಳ್ದಾ? ಕೇಳಬೇಕು ತಾನೆ? ನಾನು ನಿಂಗೆ ಹೇಳಿದ್ದೆ ತಾನೆ, ನಿಮ್ಮ ಮ್ಯಾಮ್ ಕ್ಲಾಸ್ ರೂಮಿಗೆ ಬರ್ತಿದ್ದಂಗೆ ಸಾರಿ ಕೇಳಬೇಕು ಅಂತ ಹೇಳಿದ್ದೆ ತಾನೆ ನಾನು, ಕೇಳ್ದಾ? ಯಾಕೆ?
ಯಾಕೆ ಕೇಳಿಲ್ಲ?
ಅದ್ ಶಶಿರೇಖಮ್ಮ ಬಂದಲ್ಲ
ಆಮೇಲೆ ಆಮೇಲೆ ಬಂದ್ರು ತಾನೆ ನಿಮ್ಮ ಮ್ಯಾಮು ಕೂಡ?
ಹಾ.
ಹಾಂ, ಅವಾಗ ಯಾಕೆ ಕೇಳಲಿಲ್ಲ ಸಾರಿ?
ಅವಾಗ ಅವ್ರು ಮಾತಾಡ್ತಿಲ್ಲ ನನ್ನನ್ನ.
ನಾನೇನಂತ ಹೇಳಿದ್ದು, ಮ್ಯಾಮ್ ಕ್ಲಾಸ್ ರೂಮಿಗೆ ಬರ್ತಿದ್ದಂಗೆ ಎದ್ದು ನಿಂತ್ಕೊಂಡು ಸಾರಿ ಮ್ಯಾಮ್ ಅಂತ ಕೇಳಬೇಕು ಅಂತ ಹೇಳಿದ್ದು. ಅವ್ರು ಬಂದು ನಿನ್ನ ಹತ್ರಕ್ಕೆ ನಿಂತ್ಕೊಂಡು ಮಾತಾಡಿಸ್ಬೇಕಾ? ಜೀವಿತಾ ನಾಷ್ಟ ಮಾಡ್ದ, ಹೆಂಗೆ ಕೂತಿದ್ಯಾ, ಏನು ಮಾಡ್ತಿದ್ಯಾ ಅಂತ ಕೇಳಬೇಕಾಗಿತ್ತಾ?
ಹ್ಮ್ ಹ್ಮ್.
ಮತ್ತೆ ತಪ್ಪು ನೀನು ಮಾಡಿರೋದು, ನೀನೇ ಎದ್ದು ನಿಂತು ಸಾರಿ ಕೇಳಬೇಕು.
ಹಾ.
ಅವ್ರು ಯಾಕೆ ನಿನ್ನ ಮಾತಾಡಿಸ್ಬೇಕು?
ಅವ್ರೇನ್ ಮಾತಾಡ್ಸೋದು ಬೇಡ.
ಅದೇನೇ, ನೀನೇ ಫಸ್ಟಾಗಿ ಸಾರಿ ಕೇಳಬೇಕು ತಾನೇ.
ಹ್ಮ್.
ನೀನು ಯಾಕೆ ಮಾಡಲಿಲ್ಲ ಅದನ್ನು? ನಾನು ಹೇಳಿ ಕಳಿಸಿದ್ದೆ ತಾನೆ.
ಹ್ಮ್.
ಮ್ಯಾಮ್ ಕ್ಲಾಸ್ ರೂಮಿಗೆ ಬರ್ತಿದ್ದಂಗೆ ಎದ್ದು ನಿಂತು ಸಾರಿ ಕೇಳಬೇಕು ಅಂತ ಹೇಳಿದೆ ತಾನೆ ನಾನು.
ಹ್ಮ್.
ಹ್ಞೂ, ನೀನು ಯಾಕೆ ಮಾಡಿಲ್ಲ ಅದನ್ನು? ಯಾಕೆ ಯಾಕೆ ಮಾಡಿಲ್ಲ ಅದನ್ನು? ಮಾತಾಡು, ಯಾಕೆ ಮಾಡಲಿಲ್ಲ ನಾನು ಹೇಳಿದ ಕೆಲಸನ?
ಹ್ಮ್. ನೀನ್ ಹೇಳಿದ್ದು ಮ್ಯಾಮ್ ಬಂದ್ಮೇಲೆ.
ಹ್ಞೂ. ಏಯ್, ನಾನು ಅದನ್ನೇ ಕೇಳ್ತಾ ಇರೋದು ದಡ್ಡಿ, ಒಳ್ಳೆ ದಡ್ಡಿ ದಡ್ಡಿ ಥರ ನಾನು ಹೇಳಿದ್ದೆ ರಿಪೀಟ್ ಮಾಡಬೇಡ. ನಾನು ಹೇಳಿದ ಕೆಲಸ ಯಾಕೆ ಮಾಡಿಲ್ಲ ಅಂತ ಕೇಳಿದ್ದು. ಯಾಕೆ?
ಅದ್ ನೆನ್ಪಿತ್ತು, ಆದ್ರೆ ಮರ್ತೋಯ್ತು.
ಏನು ಮರ್ತೋಯ್ತು? ನೆನಪಿತ್ತು ಮರ್ತೋಯ್ತಾ?
ಹ್ಮ್.
ಕೊಬ್ಬ?
ಇಲ್ಲ.
ಮತ್ತಿನ್ನೇನು?
ಮಾಡಲ್ಲ.
ಹಾಂ, ಯಾಕೆ ಕೇಳಿಲ್ಲ ಮತ್ತೆ? ಯಾಕೆ ಕೇಳಿಲ್ಲ?
ಸುಮ್ಮನೆ.
ನನ್ನ ಮಾತಿಗೆ ಬೆಲೆ ಇಲ್ವಾ ಹಂಗಾರೆ?
ಆಯ್ತಾ.
ಹಾಂ, ಮತ್ತು ನಾನು ಹೇಳಿದ ಕೆಲಸ ಯಾಕೆ ಮಾಡಲಿಲ್ಲ? ಯಾಕೆ?
ಸುಮ್ಮನೆ ಮಾಡಿಲ್ಲ ಅಂತ ಹೇಳಿದ್ನಲ್ಲ.
ನಾಳೆ ಮಾಡ್ತೀಯಾ?
ಹ್ಮ್. ಬೆಳಗ್ಗೆ ಬಂದ ತಕ್ಷಣ ಮಾಡ್ತೀನಿ ಅದನ್ನ.
ಇನ್ಮೇಲೆ ಆ ಥರ ಕಂಪ್ಲೇಂಟ್ಸ್ ಬರಬಾರ್ದು, ಆಯಿತಾ?
ಹ್ಮ್.
ಪರ್ಸ್ನಲಾಗಿ ನಿನ್ನ ಮೇಲೆ ಏನೂ ಕಂಪ್ಲೇಂಟ್ ಬರಲ್ಲ. ತರಲೆ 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 ಅಂತ ಅಷ್ಟೇ ಬರೋದು, ಮಾತು ಜಾಸ್ತಿ ಆಡ್ತಾಳೆ ಅಂತ. ಚೆನ್ನಾಗಿ ಓದ್ತೀಯಾ, ಬರಿತೀಯಾ, ಎಲ್ಲ ಮಾಡ್ತೀಯಾ, ಜಾಸ್ತಿ ಮಾತಾಡ್ತೀಯ ಅಂತ ಹೇಳ್ತಾರೆ, ಆಯಿತಾ? ಅದೆಲ್ಲ ತೊಂದರೆ ಇಲ್ಲ, ಪರವಾಗಿಲ್ಲ. ಬಟ್ ಅಂದರೆ ಕ್ಲಾಸ್ ರೂಮಲ್ಲೇ ಹಂಗೆಲ್ಲ ಮಾಡಬಾರ್ದು, ಆಯಿತಾ? ಮ್ಯಾಮ್ ಏನು ಹೇಳ್ತಾರೋ ಅದಷ್ಟೇ ಕೇಳಬೇಕು, ಅದಷ್ಟೇ ಮಾಡಬೇಕು, ಓಕೆನಾ?
ಹ್ಮ್.
ಹ್ಞೂ, ಓಕೆ, ಗುಡ್ ಗರ್ಲ್. ನಾಳೆಯಿಂದ ನೋಡ್ತೀನಿ. ನಾನು ಡೈಲಿ ನಿಮ್ಮ ಮ್ಯಾಮಿಗೆ ಫೋನ್ ಮಾಡಿ ಕೇಳ್ತೀನಿ, ಮ್ಯಾಮ್ ಜೀವಿತ ನೀನು ಸ್ಕೂಲಲ್ಲಿ ಇರ್ತೀಯಲ್ಲ, ಅವಾಗಲೇ ಕಾಲ್ ಮಾಡ್ತೀನಿ ನಾನು. ನಾನು ಕೆಲಸ ಮಾಡ್ತಿದ್ರು ಅಲ್ಲಿಂದನೇ ಕಾಲ್ ಮಾಡ್ತೀನಿ, ಮ್ಯಾಮ್ ಜೀವಿತ ಏನು ಮಾಡ್ತಿದ್ದಾಳೆ, ಡೀಸೆಂಟಾಗಿದ್ದಾಳ, ಗಲಾಟೆ ಮಾಡ್ತಿದ್ದಾಳೆ ಅಂತ ಎಲ್ಲ ಕೇಳ್ತೀನಿ ನಾನು.
ಅದನ್ನ ಜೋರಾಗಿ ಮಾತಾಡು.
ಹಾಂ, ಅದೇನೇ ಕೇಳ್ತೀನಿ ನಾನು.
ಅಲ್ಲಿ.
ಮ್ಯಾಮ್ ಅಲ್ಲಿಂದನೇ ಹೇಳ್ತಾರೆ ನನಗೆ ಅಲ್ಲಿ. ನಾಳೆಯಿಂದ ಹಂಗೆ ಮಾಡ್ತೀನಿ. ಸರಿ, ತಿನ್ನು ಸೌತೆಕಾಯಿ, ಸೌತೆಕಾಯಿ ತಿನ್ನು.